ಕಲಿಯುಗದೊಳು ಹರಿನಾಮವ ನೆನೆದರೆ ಕುಲಕೋಟಿಗಳು ಉದ್ಧರಿಸುವವು ಎಂಬ ದಾಸರ ಹಾಡಿನಂತೆ, ಹಾಗೆಯೇ ಭಜನೆಗೆ ಪ್ರಸಿದ್ಧವಾದ ಒಂದು ಜಾಗ ಉಡುಪಿ ಜಿಲ್ಲೆಯ ನೀರೆ ಗ್ರಾಮದ ಒಂದು ಸಾಗ ವೀರ ಮಾರುತಿ ಎಂಬ ಒಂದು ಭಜನಾ ಮಂದಿರದಲ್ಲಿ ಇದ್ದೇವೆ ನಾವು ಈ ದಿನ. ಮಂಗಲೋತ್ಸವಕ್ಕೆ ಅರವತ್ತನೇ ವರ್ಷದ ಒಂದು ಸಂಭ್ರಮೋತ್ಸವ. ಮಂದಿರದ ಮುಖ್ಯಸ್ಥರಾದ ಇಲ್ಲಿಯ ಕುಟುಂಬದವರಾದ ದೇವೇಂದ್ರ ಪ್ರಭು ಅವರು ಹಾಗೂ ನಮ್ಮ ನಾರಾಯಣ ಪ್ರಭು ಸ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಕಡೆಯ ಒಂದು ಮಂಗಲೋತ್ಸವ ದಿನ ಅಲ್ಲಿವರೆಗೆ ಆಗುವಂತಹ ಒಂದು ಕಾರ್ಯಕ್ರಮದ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸಿದ್ದು.
ಇದು ಅಂದರೆ ನಮ್ಮ ತಂದೆಯವರು ಬೈಲೂರು ಸುಬ್ರಾಯ ಪ್ರಭು ಅಂತೇಳಿ ಆ ಸಮಯದಲ್ಲಿ ಒಂದು ಭಜನೆಯನ್ನು ಆರಂಭ ಮಾಡಿದರು.
ಹಾ ಹಾ
ಸುಮಾರು ಇವತ್ತು ಈ ಈ ವರ್ಷಕ್ಕೆ ಅರವತ್ತನೇ ವರ್ಷ ನಡೀತಾ ಉಂಟು.
ಹಾ
ಆ ಆರಂಭದಿಂದಲೂ ಪ್ರತಿ ಹನ್ನೆರಡು ಶನಿವಾರ ಭಜನೆ ಮಾಡಿ ಹನ್ನೆರಡನೇ ಶನಿವಾರ ಭಜನೆ ಮಂಗಲ ಅಂತ ಮಾಡ್ತಾ ಬಂದಿದ್ದೇವೆ.
ಹಾ ಹಾ
ಅದೇ ಪ್ರಕಾರ ನಾವು ಈಗ ಮುಂದುವರಿಸ್ತಾ ಇದ್ದೇವೆ.
ಹಾ
ಇವತ್ತು ಆರಂಭ ಆಗಿ ಇನ್ನು ಹನ್ನೆರಡು ಶನಿವಾರ ಭಜನೆ ಮಾಡಿ ಅಂದರೆ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಮಂಗಲೋತ್ಸವ ನಡೆಸ್ತೇವೆ.
ಹಾ ಓಕೆ.
ಇದು ಅರವತ್ತನೇ ವರ್ಷ ಆದ್ದರಿಂದ ವಿಜೃಂಭಣೆಯಿಂದ ನಡೀಲಿಕ್ಕೆ ಇದೆ.
ಹಾ ಹಾ
ಎಲ್ಲೆಲ್ಲಿಂದ ಬರ್ತಾರೆ. ಒಂದು ವರ್ಷ ಬಂದವರು ತಪ್ಪದೇ ನಿಮ್ಮ ಭಜನೆ ಮಂಗಲ ಯಾವಾಗ ಹೇಳಿ ಬರ್ತೇವೆ ಅಂತೇಳಿ.
ಹಾ
ಹಾಗೆಯೇ ಕಾರ್ಕಳ ಕ್ಷೇತ್ರ ಶಾಸಕರಾದ ಗೋಪಾಲ್ ಭಂಡಾರಿ ಅವರು ಅವರು ಕೇಳಿಕೊಂಡು ಬರ್ತಿದ್ರು.
ಹಾ ಹಾ
ಸೊರಕೆ ಅವರು ಕೂಡ ಪ್ರತಿ ಕಾಪು ಕ್ಷೇತ್ರ ಸೊರಕೆ ಅವರು ಕೂಡ ಕೇಳಿಕೊಂಡು ಬಂದು, ಗುರ್ಮೆ ಅವರು ಕೂಡ ಪ್ರತಿ ವರ್ಷ ಕೇಳಿಕೊಂಡು ಬರ್ತಾರೆ.
ಹಾ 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 ಹಾ
ಹಾಗೆ ರಘುಪತಿ ಭಟ್ರು ಈಗ ಯಶ್ಪಾಲ್ ಏನೇ ಲೇಟ್ ಆದರೂ ಎಷ್ಟು ಕೆಲಸ ಇದ್ದರೂ ತ ಲೇಟಾಗಿ ಆದರೂ ಬರ್ತಾರೆ.
ಹಾ
ಹಾಗೆ ಆದರೆ ಒಂದು ರೋಡ್ ಮಾತ್ರ ಉಳಿದು ಹೋಗಿದೆ. ಈ ಸಲ ಶ್ರೀನಿವಾಸ್ ಪೂಜಾರಿ ಅವರು ಎಂ ಪಿ ಫಂಡಿಂದ ನಾವು ಎಲ್ಲ ಪ್ರಯತ್ನ ಮಾಡಿದೆ.
ಹಾ
ಅವರು ಬಂದು ಅವರ ಇಂಜಿನಿಯರ್ ಎಲ್ಲ ಬಂದು ನೋಡಿ ಹೋಗಿದ್ದಾರೆ.
ಹಾ
ಈ ಅರವತ್ತನೇ ವರ್ಷಕ್ಕೆ ರೋಡ್ ಆಗಬೇಕಂತ ಇತ್ತು, ಆದರೆ ಬರುವ ವರ್ಷಕ್ಕೆ ಆಗ್ಬೋದು. ಆದರೂ ರಸ್ತೆ ಇಲ್ಲದಿದ್ದರೂ ಜನ ತುಂಬ ಜನ ಇಲ್ಲಿ ಬರ್ತಾರೆ. ನಮಗೆ ಅದೇ ಸಂತೋಷ. ಬಂದವರಿಗೆಲ್ಲ ಊಟ, ಕಾಫಿ, ತಿಂಡಿ ನಾವು ಉಚಿತವಾಗಿ ಕೊಡ್ತೇವೆ. ನಾವು ಸಣ್ಣವರು ಇರುವಾಗ ನಮಗೆ ತಂದೆಯವರು ತುಂಬ ಕಷ್ಟ ಬಂದಿದ್ದಾರೆ, ಊಟಕ್ಕೆಲ್ಲ ತುಂಬ ಕಷ್ಟ ಇತ್ತು. ಈಗ ಹಾಗೆ ಬಂದವರಿಗೆಲ್ಲ ನಾವು ಊಟ ವಿಶೇಷ ಆಗಿ ಕೊಡ್ತಿದ್ದೇವೆ.
ಓಕೆ.
ಮತ್ತು ಇಲ್ಲಿ ವಿಶೇಷ ಅಂದರೆ ರಂಗಪೂಜೆ. ಪ್ರತಿ ಶನಿವಾರ ಐದು, ಆರು, ನಾಲ್ಕು, ಮೂರು ಹೀಗೆ ರಂಗಪೂಜೆ ವಿಶೇಷ ಇರ್ತದೆ. ಎಲ್ಲ ಹರಕೆ ಹೇಳಿದ ಅವರು ಹೇಳಿದ ಕೆಲಸ ಆದ ಮೇಲೆ ರಂಗಪೂಜೆ ಕೊಡುವಂಥ ಕ್ರಮ
ಏನಾದ್ರೂ ನಾವು ಹರಕೆ ಹೇಳಿಕೊಂಡ್ರೆ ಇದು ರಂಗಪೂಜೆ ನಾನೊಂದು ಕೊಡ್ತೇನೆ ಅಂತ ಹೇಳಿ ನಮ್ಮ ನಮ್ಗೆ ನಾವು ಎಣಿಸಿದ ಕಾರ್ಯ ಆಗ್ತದೆ ಅಂತ ಹೇಳಿ ನಾವು ನಂಬ್ತೇವೆ ಇಲ್ಲಿ.
ಹೆಚ್ಚಾಗಿ ಆಗ್ತದೆ, ಹೆಚ್ಚಾಗಿ ಆಗ್ತದೆ. ಹಾಗೆ ಎಲ್ಲೆಲ್ಲಿಂದ ಬಂದು ರಂಗಪೂಜೆ ಕೊಡ್ತಾರೆ. ವಿಶೇಷ ಅಂದರೆ ಇವರು ಇವತ್ತು ಹೌದು, ಇವತ್ತು ವಿಠಲ್ ಕಿಣಿ ಅಂತೇಳಿ ಕುಂಜಾಲ್ನವರು ಬಂದು ಅವರು ಒಂದು ಹರಕೆ ರಂಗಪೂಜೆ ಮಾಡಿಸಿದರು.
ಹಾ, ಇಲ್ಲಿ ರಂಗಪೂಜೆಯೇ ವಿಶೇಷ. ನಮ್ಮ ಮಣಿಪಾಲದ ಅನ್ನಪೂರ್ಣ ಕ್ಯಾಂಟೀನ್ ಅಲ್ಲಿಯ ಮಾಲಕರು ಇವರು ನಮ್ಮ ಈ ಪ್ರಭು ಕುಟುಂಬದ ಹಿರಿಯರು ನಾರಾಯಣ ಪ್ರಭು ಅವರು. ಮಾಲಕರು ಕೂಡ ಈ ಕುಟುಂಬಕ್ಕೆ ಇವರು ಹಿರಿಯರು. ಆ, ಅವ್ರ ಜೊತೆ ಕೂಡ ನಾವಿದ್ದೇವೆ. ಹಾಗಾಗಿ ವೀಕ್ಷಕರೇ, ಇಂದಿನ ಈ ಶನಿವಾರದಂದು ಪ್ರಾರಂಭವಾದ ಈ ಭಜನೆಯ ಕಾರ್ಯಕ್ರಮವು ಇನ್ನು ಇನ್ನು ಪ್ರತಿ ಶನಿವಾರ ಇಲ್ಲಿ ನಡೆಯಲಿದ್ದು, ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಮಂಗಲೋತ್ಸವ ಕಾರ್ಯಕ್ರಮವು ಕೂಡ ವಿಜೃಂಭಣೆಯಿಂದ ಇಲ್ಲಿ ನಡೀಲಿಕ್ಕಿದೆ. ದೇವೇಂದ್ರ ಪ್ರಭು ಸರ್ ಹಾಗೂ ನಾರಾಯಣ ಪ್ರಭು ಅವರೇ, ನೀವು ಇವತ್ತು ನಮಗೆ ಈ ಸಾಗದ ಒಂದು ವಿಶೇಷತೆ ಹಾಗೂ ಭಜನೋತ್ಸವದ ಕುರಿತಾಗಿ ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನು ಕೊಟ್ಟಿದ್ದೀರಿ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.